ಬಂದಿದ್ವು
ಎಲ್ಲಿ ಬಂದಿದ್ವಪ್ಪ ನೀರು?
ಬುಡಕ, ಮನಿ ಬುಡಕ.
ನಿನ್ನ ನೀರು ಎಲ್ಲಿ ಸಾಲ್ಬೇಕು ನಮ್ಮ ಮನೆ ಬುಡಕ ನೀರು?
ಅಯ್ಯೋ, ನನ್ನ ನೀರಿನ ಬಗ್ಗೆ ಟಚ್ ಮಾಡಕ್ ಹೋಗ್ಬೇಡ.
ಎಲೆಕ್ಷನ್ ರಗಡ ಗುದ್ದಾಡನ ತುಂಬಿಲ್ಲದು, ಇನ್ನು ನಿನ್ನ ನೀರು ತುಂಬತೈತೆ.
ಯಾವ?
ಒಂದು ಎರಡು ಮೂರು ನಾಲ್ಕು, ಹಾ, ನಾಲ್ಕು ಅದಾವ.
ನಾಲ್ಕದ.
ಹಾ.
ಸಾಕ್, 4 ವರ್ಷ ಜಗ್ತದ.
ಹಾ. ಹಾ.
ಇದು ಒಂದ ಸಾಕ.
ಇದೊಂದ ಗುಳೇದಗುಡ್ಡದ್ದು.
ಹಾ.
ಹಾ ಹಾ ಹಾ.
ನಡಬಾರ್ಕಿದ್ದು ಬೇಕು ನನಗ. ಏನೈತಿಲ್ಲ ನಡಬಾರ್ಕಿದ್ದ.
ಹ್ಮ್. ನಿನ್ ಹೆಸರು ಹೇಳ.
ಹೇಳ್ಬೇಕಾ? Googly sir, googly.
ಹಾ.
Googly, googly.
Googly.
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಂಗದ, ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲ ಮಗನ.
ನಮ್ಮ I lover ಇಟ್ಟಂಗದು.
ಹಾ, ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಇರ್ತಾನ.
ಎಲ್ಲಿ?
ನಿನ್ನ ಸುಡಗಾಡ್ದಾಗ.
ಹೇ ಮಗನ, ಸುಡಗಾಡದಾಗ ಯಾವಾರ ಶೇಂಗಾ ಬಿತ್ತ ನನ್ನ ಮಗನ?
ಬೇಕಾದ್ರೆ ಬಾಲೆ ಶೆಟ್ಟಿಗೆ ತೋರಿಸ್ತಾನ.
ಹ? ಆ ಮಗನ, ನಿನ್ನ ಹೆಸರ ಗೂಗ್ಲ್ ಇರ್ಬೇಕಾದ್ರೆ ನಿಮ್ಮ ಅಪ್ಪನ ಹೆಸರು ಹೆಂಗಿರ್ಬೇಕು? ನಿಮ್ಮ ಅಪ್ಪನ ಹೆಸರು ಏನೋ ಮಗನ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ. ಹಾ. ಏ, ಏನ ಮಗನ?
ಹರಿಬಾ.
ಏಯ್, ಏನದ?
ಸರ.
ಹಾ?
ನಮ್ಮ ಅಪ್ಪನ ಹೆಸರು ಹರಿಬಾ ಬಾಬು, ಹರಿಬಾಬು.
ಹ್ಮ್.
ಎಲ್ಲಾರು ಬಾಯಿ ಸಿಕ್ ಹರಿಬಾ.
ಹಾ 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 ಶಾರ್ಟ್.
ಹರಿಬಾ.
ಮಗನ, ಹೋಗ್ಲಿ ಬಿಡು.
ಹ.
ಕೆಲಸ ಏನ್ ಮಾಡ್ತಿ?
ನಾರಿ.
ಹಾ, ಹೋಗ್ಲಿ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ, ಯಾಕಂದ್ರೆ ಜನರಲ್ ನಾಲೆಜ್ ಬರ್ತೈತಿ.
ಬೆಳಗ್ಗೆ ಪೇಪರ್ ಇದ್ರೆ ಜನರೇಟರ್ ಬರ್ತೈತಿ.
ಏಯ್, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್. ಯಾಕಂದ್ರೆ ಕಡಪಟ್ಟಿ ಬಸವಣ್ಣ ಜಾತ್ರೆ ಅದ್ದೂರಿ ಜಾತ್ರೆ ಮಗನ.
ಎಲ್ಲಿ ಸಿಗ್ತದ? ಹಾ.
ಪ್ರತಿ ವರ್ಷ ಬಹಳ ಅದ್ದೂರಿ ಜಾತ್ರೆ ಮಾಡ್ತಾರೆ, ಅದ್ದೂರಿ ಕಾರ್ಯಕ್ರಮ ಮಾಡ್ತಾರೆ.
ಹಾ.
ಅದಕ್ಕ ಪೇಪರ್ದಾಗ ಏನೇನು ಕೊಟ್ಟಾರ ನೋಡ್ತೀನಿ, ಪೇಪರ್ ತಂದಂತಡಿ.
ಓಕೆ.
ಓದ್ತಂತಡಿ, ಏನೇನ್ ತಂದಾರ ನೋಡ್ತೀನಿ.
ಅಯ್ಯ ಮಾಸ್ತರ, ನೀನು ಪೇಪರ್ ತಂದಿ?
ಹಾ. ಹೌದು ಹೌದು.
ಇಸ್ಕಿ ಮಾಕ.
ಹಾ, ತಗೋ ತಗೋ, ಕಾಲಾಗಿನ್ ತಗೋ.
ನೀನು ಪೇಪರ್ ತಂದಿ?
ಹ್ಮ್.
ಎಲ್ಲಿ ಕಟಿಂಗ್ ತಂದಿದ್ದು, ಕಿರಾಣಿ ತಂದಿದ್ದು?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವ್ರೆ?
ನಮ್ ಕಡೆ ಬೆಳಗ್ಗೆ ಕಟಿಂಗ್ ಸಿಗ್ತಾವ.
ನಾ ಓದ್ತೀನಿ ತಡಿ.
ಸರ್, ಫಸ್ಟ್ ನಾವು ತಾನೆ.
ನಾ ಓದ್ತೀನಿ, ಆಮೇಲೆ ಓದು.
ಈ ಕಡೆ ಚೂಡು.
ಯಾಕ?
ಮೊದಲು ಗುರು, ಆಮೇಲೆ ಶಿಷ್ಯ.
ನೀವು ಉಲ್ಟಾ ಹುಟ್ಟಿ ಏನ?
ಮತ್ತ?
ಮೊದಲು ಗುರು, ಆಮೇಲೆ ಶಿಷ್ಯ ಮಗನ.
ಇದೊಂದ್ಸಲ ಹಾಕ್ತೀನಿ ಬಿಡು.
ನಾ ಓದ್ತೀನಿ ತಡಿ.
ಸರ್, ಫಸ್ಟ್ ನಾ.
ಹ್ಮ್. ಚಡ್ಡಿ ಹರ್ಕೊಂಡಿ ಮಗನೇ.
ಗೆಟ್ ಐತದ.
ಹ್ಮ್.
ನೀ ಒಬ್ಬನೇ ತಂದೇನ?
ಹೌದು.
ನಾನು ತಂದ್ರಪ್ಪ.
ನೀನು ತಂದಿ?
ಹಾ.
ಎಲ್ಲೈತಿ?
ಇಲ್ಲ ಐತಿ.
ಹಾ.
ಟಾಟಾಡಾಡಾ. ಟಾಟಾಡಾಡಾ.
ಹಾ, ಸುದ್ದ ಆತ. ಗ್ರಾಮ ಪಂಚಾಯತಿ ಅಂತ ತುಳು ಮಾಡ್ಕೊಂಡ್ ಬಂದಿರ್ಬೇಕು ನೀ.
ಹಾ, 5 ರೂಪಾಯಿ ಕೊಡ್ತಾನ ಮಾಸ್ತರ.
ಹೋಗ್ಬಿಡು. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನೋ ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿನ ಓದುವ ಮಗನ.
ನಾ ಮುಂದಿದ್ದವ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಆ ಮಗನ, ಇದೇನು ಭಾರತ ದೇಶದಲ್ಲಿ ಆ?
ಕರ್ನಾಟಕ ನಾಪತ್ತೆ.
ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೆ ಆ ಮಗನ?
ನಿನ್ ಗೊತ್ತಿಲ್ಲ?
ಹಾ ಹಾ.
ಮೊನ್ನೆ ಗುಳೇದಗುಡ್ಡದಾಗ ಹೊಳೆ ಬಂದು ನೀರು ಬಂದು ಜೊತೆ ಮನೆಗೆ ಮುನಿಗೋತ.
ಹಾ. ನೀ ಯಾವಾಗ ನೋಡಕ್ ಹೋಗಿದ್ದೆ?
ವಾಟ್ಸಪ್ ಬಿಟ್ಟಿಲ್ಲ ಅಕ್ಕಿ.
ಅಲ್ಲ ಮಗನ, ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಹಾ, ನಿಮ್ಮ ಮನ್ಯಾಗ ನೀರು ಬಂದಿದ್ದು ಹೊತ್ತ.
ಎಲ್ಲಿ ಬಂದಿದ್ವಪ್ಪ ನೀರು?
ಬುಡಕ, ಮನಿ ಬುಡಕ.
ನಿನ್ನ ನೀರು ಎಲ್ಲಿ ಸಾಲ್ಬೇಕು? ನಮ್ಮ ಮನೆ ಬುಡಕ್ ಹಾಕಿ ನೀರು.
ಅಯ್ಯೋ, ನನ್ನ ನೀರಿನ ಬಗ್ಗೆ ಟಚ್ ಮಾಡಕ್ ಹೋಗ್ಬೇಡ.
ಎಲ್ಲಕ್ಷಣ ರಗಡ ಗುದ್ದಾಡನ ತುಂಬಿಲ್ಲದು, ಇನ್ನು ನಿನ್ನ ನೀರು ತುಂಬತೈತೆ.
ಯಾವ ನೋಡಾಕ್ ಇಟ್ಟಿರ್ಬೋದು ಕರೆ ಗುದ್ದಾಕ್ ಬಾಳ ಲೇಟ್ ಅಲ್ಲ. ನೋಡಲ್ಲಿ ಪಡಲ್ಲ ಐತ್ ನೋಡ, ಮನೆ ಅವಾಜ್ಕ ಪಡಲ್ಲ ಐತ್ ನೋಡ್ರು. ಇನ್ನು ಕೂತ್ರು ಯಾವ ನಮೂನಿ ಪಡಲ್ಲ ಅಂತಿರ್ಬೇಕು.
ಹಂಗಾಗಿಲ್ಲ ಅದು. ನೀ ಹೇಳ ಬಂದೇನ, ನನ್ನ ಕಡೆ ಆಗೋದಿಲ್ಲ, ನೀವು ಸೌಂಡ್ ಮಾಡ್ರಿ ಅಂತ ಹೇಳಿ. ಅವ ನಿಮ್ಮ ಗುರು.
ಏನಿಗಪ್ಪ ನೀನು ಆಮೇಲೆ ಕರಿತ ಹೋಗಿ ನಿನಗ.
ಹೇಳ್ತಾವ.
ಏನು ಬಾ.
ನೋಡಕ್ ಹೈಟ್ ಕಮ್ಮಿ ಇದ್ರ ಬರ್ತಾರೆ, ಫೈಟ್ ಜಾಸ್ತಿ ನಂದ. ಹಾ.
ಆ ಮಗನ, ಹೋಲ್ ಬಿಡು. ಏನೋ ಇದೇನು? ಗಜಮ ಎಂದರೆ ಏನು?
ಬಾ, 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 ಬಾ. ಏ, ಏ, ಮಾಸ್ತರ, ಏ, ಏನು, ಏನು?
ಏನಾತ? ಏನಾತು?
ಮಾಸ್ತರ ಉತ್ತರ ಕೊಟ್ಟಾರ ಇದ್ರಾಗ.
ಏನ್ ಕೊಟ್ಟಾರ ಉತ್ತರ?
ಅಂದ್ರ ಕೊಟ್ಟಿಲ್ಲ.
ಇದ್ರ ಗಜಮ ಎಂದರೆ ಏನು?
ಇದ್ರ ಏನ್ ಕೊಟ್ಟಾರ ಹೇಳ?
ಏನ?
ಗಜಮ ಎಂದರೆ ಗಜ ಗಜ ಮಾಡಿರೋದು ಗಜಮ ಎನ್ನುವರು.
ಏ ಅಯ್ಯೋ ಮಗನ, ಅಲ್ಲಿ ಯಾವ ಆ ಮಗನ, ಅಲ್ಲಿ ನೋಡ, ಉತ್ತರ ಬೇರೆ ಆಯ್ತು ಆ ಮಗನ.
ಏನಂತೀನಿ?
ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಆಯ್ತಾಯ್ತು ಮಗನ.
ಎರಡು ಆನೆಗಳ ಯುದ್ಧ ನಡೆದಾಗ ಗಜಮ ಎನ್ನುವರು.
ಹಾ.
ಮನುಷ್ಯ ಕುಡಿದ ಮೇಲೆ ಕಾರ್ಗಿಲ್ ಯುದ್ಧ ನಡೆದರು.
ಹೇ? ಮಗನ, ಹೋಗ್ಲಿ ಬಿಡು ಮಗನ. ಇದೇನೋ ಕೊಟ್ಟಾರಲ್ಲ ಪೇಪರ್ದಾಗ. ಹಾ ಹಾ ಹಾ, ಇದೇನು? ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರ. ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದ ಇಲ್ಲಿ ಪಾರಿವಾಳ ಅದಾವಿಲ್ಲ? ಕಡ್ಪಟ್ಟ ಜಾತ್ರೆ ಯಾವ ಪಾರಿವಾಳ ಬಂದಾವಿಲ್ಲ? ಬಂದಿಲ್ಲ. ಆದಕ್ಕೆ ಹೋದಳು, ಬಂದಕ್ಕೆ ಬಂದು ಹೋಗ್ಲಿ ಬಿಡಿ, ತಲೆ ಕೆಲಸ ಮಾಡ್ರಿ. ಹಾ, ಪಾರಿವಾಳ ಇದ್ದಾರೆ ಒಂದು ಮಾತು ಹೇಳ್ತಾನ, ಬಡಾಕ್ ಬಂದ್ರೆ ಹಿಂದೆ ಸಪೋರ್ಟ್ ಅದನ್ನ ಮನಿ ಮಠ ಬಡ ಬಂದ್ರೆ ಕಾಲ್ ಬಡ ಆಸೆ ಬರವನ.
ಅಂತ ಮಗನ ಇದೆ ಹೇಳಿ. ಇದೇನು? ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಹೇಳ ಮಗನ, ಪೇಪರ್ ಓದಿ ಸಾಕ್ ಮಗನ. ಒಂದ್ ಎರಡು ಪ್ರಶ್ನೆ ಕೇಳ್ತಾನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗ್ ಪ್ರಶ್ನೆ ಕೇಳ್ತೀಯ?
ಹಾ.
ಕ್ಯಾ ಕ್ಯಾ ಪೂಚ್ತೆ ಪೂಚ್.
ನಾ ಪೂಸ್ತುನಿ ಗೀಚ್.
ಏನ್ ಗೀಚಲಿ?
ಇದೇ ಗೀಚ್. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ್, ಗಾದೆ ಗಾದೆ ಮಾತಂದ್ರೆ ಜಾತ್ರೆಯಾಗ, ಕಡಪಟ್ಟಿ ಜಾತ್ರೆಯಾಗ ನಮ್ಮ ಅಂತಂಬ್ರು ಪಾರಿವಾಳ ಬಂದಾವು.
ಹಾ. ಹಾ. ಹಾ.
ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವನ?
ನಮೂನ ಒಂದ್, ಎರಡು, ಮೂರು, ನಾಲ್ಕು. ಹಾ, ನಾಲ್ಕು ಅದಾವ.
ನಾಲ್ಕದ.
ಹಾ.
ಸಾಕ್, 4 ವರ್ಷ ಜಗ್ತದ.
ಹಾ. ಯಾ ಮಗನ,
ಸಾಕು, ಮಳೆಗಾಲ ದಾಟಾಕೈತಿ, ಒಂದು ವರ್ಷಕ್ಕೆ ಅಂತ.
ಇನ್ನ ಎರಡು ಒಳಗದಾವು.
ಒಳಗದಾವ 6 ವರ್ಷ ಆತ್ಲ.
ಹಾ ಹಾ.
ಅದಕ್ಕೆ ಮುಗಿತೇಳ. ಅವು ಯಾವ ಬೇಡ. ಹಾ, ನಗತಾಳ ನೋಡಿ ಜೊತೆ, ಅಲ್ಲೇ ನಗ್ತಾಳೆ ಒಳ ಒಳ ಒಳಗಡೆ. ಹಲ್ಲು ನೋಡಿ, ಅಲ್ಲಿ ಪೈಕಲ್ಲಿ ಕಲ್ಲಾಗ್ಯಾವ.
ಆ ಮಗನ, ಹಾ, ಹಾಡು ಹಾಡು.
ಸರ್, ಹಾಡಾಡ್ತಾನ. ಆಕಿಗೋಸ್ಕರ.
ಏ ಹಾಡ್ಲ.
ಆ ಫಿದಾ ಆಗ್ಬೇಕು ನನ್ನ ಮೇಲೆ, ರೋಮಾಂಚನ.
ಹಾ ಹಾ. ಹೋ.
ಹಾ, ಆಡ್ಲ.
ಹಾಡು ಪಾಡ್ ನೋಡಿ ಹೆಂಗ ಹಾಡ್. ಹಾ, ಹಾಡು. ಹಾ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳದಾಗ ತೊಳೆದ ಮುತ್ತಿನಂಗ. ಏ ಜ್ಯೋತಿ, ಬಿಲಾಲ್ ಗೊಂಡೆ ಹೇಳ್ತಾನ ಮನಸೈತಿ ಕಿನಾಲ. ಸೈಡ್ ಸೈಡ್ ಸರಿ, ಸೈಡ್ ಸರಿ.
ಏ ಮಗನ.
ಸೈಡ್ ಸರಿ ನೀ ಬೊಕ್ಕ.
ಏ, ಮಗನ.
ಇಳು ಅನಿಸ್ತದ.
ಕಡ್ಕೊಂಡ್ ಸಡ್ಡಿಗೆ ಹೋಗ್ಬೇಕಂತ ಮಾಡಿ ನನ್ನ ಮಗನ. ಏ ಮಗನ, ಹೋಲಿ ಬಿಡ ಅದನ್ನ. ಗಾದೆ ಮಾತಂದ್ರೆ ಏನ್ ಹೇಳ ಮಗನ?
ಸರಿ, ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಹೆಂಡತಿ ಮದ್ವೆಗಿರ್ತಾರ.
ಹೊಸ ಗಂಡ ಹೆಂಡತಿ ಮದ್ವೆ ಸೀಸನ್, ಮದ್ವೆ ಆಗಿರ್ತಾರೋ.
ನಿಂದ ಆಗೈತೇನ?
ಯಾಕ ಮಾಡ್ಸಾಮಿದ್ದೇನ?
ಎಟ್ರ ಮಾಡ್ಕೋತಿ ಹಂಗವ.
ಅಲ್ಲ ಮಗನ.
ಹೊಸ್ದಾಗಿ ಗಂಡ ಹೆಂಡತಿ ಮದ್ವೆಗಿರ್ತಾರ.
ಹಾ, ಮದ್ವೆ ಆಗಿರ್ತಾರ.
ರೂಮ್ನಾಗ ಹೊಕ್ಕ.
ರೂಮ್ನ್ಯಾಗ ಹೋಗ್ತಾರ.
ಚಿಲ್ಕ ಹಾಕೋತಾರ.
ಚಿಲ್ಕ ಹಾಕೋತಾರ.
ಸಂತೋಷ ನಡ್ಕೋತ ಹೊಕ್ಕಾರ.
ಸಾವಕಾಶ ನಡ್ಕೋತ ಹೋಗಿ.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಏನ್ ನಿನಗೇನ ಶೆಟ್ ಬೇರೆ ಬರ್ತೈತೆ ನನ್ನ ಮಗನ?
ಹಂಗಲ್ಲ ಅದು.
ಹಾ?
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಮುಂದೆ ಬಹುಶಃ ಕುದುರೆ ಜಡ್ಡ ಇರ್ಬೇಕು ಮಗನ ನಿನಗ.
ಫೀಲ್ ಹೇಳ್ಬೇಕದು.
ಇಲ್ಲಿ.
ಒಳಗಿಂದ ಹೇಳ್ಬೇಕದು.
ಹಾ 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 ಹೇಳಪ್ಪ ಹೇಳು.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ ಮುಂದೆ ಏನ್ ಮಾಡ್ತಾರ ಹೇಳ ಮಗನ.
ಗಾದಿ ಮ್ಯಾಗ ಕುಂತ.
ಹ್ಮ್.
ಗಾಜು ಗುಜು ಗುಜು ಗುಜು.
ಏನ ಮಗನ?
ಗಾದಿ ಮ್ಯಾಗ ಕುಂತ ಮಾತಾಡ್ಬೇಕು, ಗಾದಿ ಮಾತಾಡ್ತಾರ. ನೀ ಎಲ್ಲೇ ಓದಿ?
ಹೇಳಿಲ್ಲಪ್ಪ, ಇಲ್ಲೇ ಅದನ್ನ. ಹೋಲ್ ಬಿಡಲೆ. ಈಗ ಭಾಗಾಕಾರ, ಗುಣಾಕಾರ, ಸಂಧಿ ಬಗ್ಗೆ ಕೇಳ್ತಾನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು.
ಮತ್ತೆ ನೀವ್ ಹೋದ್ರ?
ಮಂದಿ ಅನ್ನೋರು.
ಮತ್ತೆ ನಾವ್ ಹೋದ್ರ?
ಹಂದಿ ತಂದಿ ಅನ್ನೋರು.
ಅಲ್ಲ ಮಗನ, ನಾಡ.